ಏನಿಲ್ಲ ಸರ, ನಾ ಮನ್ಯಾಗ ಕುಂತಿದ್ದೆ.
ಹ್ಞೂ
ಅವರು ನನಗೆ ಮನ್ಯಾಗ್ಲಿಂತ್ರ ಹೊರಗೆ ಕರ್ಕೊಂಡು ಬಂದು ಅಲ್ಲೇ ಚಾಕು ತಲ್ವಾರ್ ತೊಗೊಂಡು ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಬಂದು ನನ್ಗೆ ಹೊಡೆದ್ರು ಅವರು. ಹೊಡೆದ ತಕ್ಷಣ ನಾನು ಅಲ್ಲೇ ಬಿದ್ದೆ. ಬಿದ್ದೆ ಮತ್ತು ಅವರು ಒಬ್ರು ಎರಡು ಮಂದಿ ಚಾಕು ತೊಗೊಂಡು ಬಂದು ಹಾಕಿದ್ರು.
ಹ್ಞೂ
ಚಾಕು ತೊಗೊಂಡು ಹಾಕಿ ನಾ ಅವ್ರ ಕಡೆಲಿಂತ್ರ ತಪ್ಪಿಸ್ಕೊಂಡು ಮನೆ ಕಡೆ ಓಡೋದು ಓಡಿ ಬಂದು ಅಲ್ಲೇ ಬಿದ್ದೆ ರೀ. ಬಿದ್ದ ತಕ್ಷಣ ನಮ್ಮ ಅಣ್ಣಾರವ್ರು ಕರ್ಕೊಂಡು ಬಂದು ನನ್ನ ದವಾಖಾನಿಗೆ ಕರ್ಕೊಂಡು ಬಂದಾರೆ ಸರ್.
ಹ್ಞೂ ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದ?
ಸರ್, ಮೂರು ತಿಂಗಳು
ಏಕ್ ಮಿನಿಟ್, ಯಾವ ಕಾರಣಕ್ಕೆ ಹಲ್ಲೆ ಮಾಡಿದ್ದ?
ಮೂರು ತಿಂಗಳ ಹಿಂದೆ ಒಂದು ಒಂದು ಸರ್ತಿ ಅವ್ರ ಕುಟ್ಟಾಗ ಜಗಳ ಆಗೈತೆ ಸರ್.
ಹ್ಞೂ
ಅದೇ ಜಗಳ, ಅದೇ ದೋಷ ತೊಗೊಂಡು ಬಂದು ಇವತ್ತು ನಾ ಹಂಗೆ ಕುಂತಿದ್ದೆ ಮನೆ ಕಡೆ.
ಹ್ಞೂ
ಮನೆ ಕಡೆ ಕುಂತಿದ್ದ ತಕ್ಷಣ ನನ್ನ ಕರೆದು ಹೊಡೆದೆ ಹೊಡೆದಾರೆ ರೀ ಅವ್ರು.
ಅಲ್ಲ, ಯಾವ ವಿಷಯಕ್ಕಾಗಿತ್ತಂತೆ, ಏನು ಕಾರಣ ಏನು?
ಅವರು
ಅವ್ರು ಗಾಂಜಾ ಗಿಂಜಾ ಎಲ್ಲ ಸೇರ್ತಾರೆ ಸರ್.
ಹ್ಞೂ
ನಿಷೇಧಾಗ ಬಂದು ನನಗೆ ಹೊಡೆದರು ಸರ್.
ಏನು ಕಾರಣ ಇಲ್ಲ, ಒಟ್ಟು ನಿಷೇಧಾಗ ಬಂದು ನಿಮ್ಮ ಮ್ಯಾಗ ಹಲ್ಲೆ ಮಾಡಿದ.
ಹಾಂ,
ಇಲ್ಲ, ಇನ್ನು ಮೂರು
ಯಾರು ಹಲ್ಲೆ ಮಾಡಿದವ್ರು ಯಾರು?
ಮೂರು ತಿಂಗಳ ಹಿಂದೆ ಜಗಳ ಆಗೈತೆ ಸರ್. ಅದು ನಮ್ಮ ಓಣಿ ಹಿರಿಯರು ಎಲ್ಲರೂ ಸೇರಿ ಮುಗ್ ಮುಗ್ಸಿದ್ರು ಅದು.
ಹ್ಞೂ ಹ್ಞೂ
ನಾವು ಕಂಪ್ಲೇಂಟ್ ವಾಪಸ್ ತೊಗೊಂಡು ಎಲ್ಲ ಇದು ಮಾಡಿ ಮುಗಿ ಮುಗಿಸ್ಕೊಂಡಿದ್ವಿ. ಈಗ ಅದೇ ದೋಷ ತೊಗೊಂಡು ನನ್ಗೆ ಹೊಡೆದಾರೆ ಸರ್ ಅವರು.
ಯಾರು ಯಾರು ಹಲ್ಲೆ ಮಾಡಿದವರು?
ಹಾಂ ರೀ ಸರ.
ಹಲ್ಲೆ ಮಾಡಿದವ್ರು ಯಾರು?
ಅವ್ರು
ನಾಮ್ ಬೋಲ್
ಹಾಂ, ಕಿಸ್ಕಾ ನಾಮ್ ಬೋಲಾ ಮೈ?
ಸಬ್ಕಾ ಬೋಲ.
ಅಫ್ತಾಬ್, ಶಾದಾಬ್ ಮತ್ತು ಆಶ್ ವಶೀಮ,
वो औरत नाम वसीम ಅಂತಾರೆ.
ಹ್ಞೂ
ಆಶೀಪ್
ಮತ್ತಾಜ್ ಬಾಸ ಆಶಿಫ್ ರೀ, ಆಶಿಫ್.
ಹ್ಞೂ
ಆಶೀಪ್ ಮತ್ತು
ಆಯ್ತು, ನಿಮ್ಮ ಹೆಸರು?
ಇಮ್ತಿಯಾಜ್.